ಹದಿನೆಂಟೂವರೆ, ಇಪ್ಪತ್ಮೂರುವರೆ, ನಲ್ವತ್ತು, ಮೂವತ್ತೆಂಟು, ನಲ್ವತ್ತು, ಹದಿನಾರು, ಇಪ್ಪತ್ತೈದು, ಹದಿನೆಂಟು, ಹದಿನಾಲ್ಕು, ಮೂವತ್ತು, ಇಪ್ಪತ್ತು, ಹದಿನಾರು, ಇಪ್ಪತ್ತಾರು, forty eight, forty eight, forty eight, ಹದಿನೇಳು, ಮೂವತ್ತೆರಡು, ಇಪ್ಪತ್ತ್ಮೂರು, ಹದಿನೆಂಟು, ಮೂವತ್ತ್ಮೂರು.
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ಯಾಮ್ ಅಂತ ಹೇಳಿ, ಇವ್ರ ಹೆಸರು ವಿಠಲ್ ಅಂತ ಹೇಳಿ. ನಾಡ ಹಬ್ಬ Mysuru Dasara ಎರಡು ಸಾವಿರದ ಇಪ್ಪತ್ತೈದು ಈ ಬಾರಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. Mysuru Dasara ಅಂತ ಹೇಳಿದ್ರೆ ಪ್ರಮುಖ ಆರ್ಷ- ಆಕರ್ಷಣೆ ಬಂದು ನಮ್ಮ ಮೈಸೂರಿನಲ್ಲಿ ಈಗ ಆಗಮಿಸಿರ್ತಕ್ಕಂಥ ಆನೆ ಗಜ ಪ- ಪಡೆ. ಈ ಗಜ ಪಡೆಯಲ್ಲಿ ಆ, ಇವತ್ತು ನಾವು ಮುಖ್ಯವಾಗಿ ನೋಡೋದಾದ್ರೆ ಇವತ್ತು ಆನೆ ಅನ್ನೋದು ಎಲ್ರಿಗೂ ಕೂಡ ತುಂಬ ಪ್ರಿಯವಾದಂಥದ್ದು. ಸೊ ಹಾಗಾಗಿ ಇಲ್ಲಿ ನಡೀತಾ ಇರ್ತಕ್ಕಂಥ ಆ, ಗಜಪಡೆ ಅಂದರೆ ಇವು ಆನೆ ಮಾವುತ ಮತ್ತು ಕಾವಡಿಗಳಿಗೆ ಆ, ನಮ್ಮ ವಿಠಲ್ ಸ್ಪೋರ್ಟ್ಸ್ ಸ್ಟಿಚ್ ಇವರು ಒಂದು ನೂರ ಮೂರು ವರ್ಷದ ಹಳೆಯ ಇತಿಹಾಸ ಇರುವಂಥ ಆ, ಬಹಳಷ್ಟು ಪ್ರಖ್ಯಾತವನ್ನು ಹೊಂದಿರುವಂಥ ಪ್ರತಿಷ್ಠಿತ ಒಂದು ಆ, ವಿಠಲ್ ಸ್ಪೋರ್ಟ್ಸ್ ಸ್ಟಿಚ್ ಅಂದರೆ ಕಾಸ್ಟ್ಯೂಮ್ ಡಿಸೈನರು ಹಾಗೆ ಆ, ಮತ್ತು ಎಲ್ಲ ರೀತಿ ವಿಭಿನ್ನ ವಿಶಿಷ್ಟ ವಿಶೇಷ ರೀತಿಯಲ್ಲಿ ಆ, ವಸ್ತ್ರವನ್ನು ವಿನ್ಯಾಸ ಮಾಡುವಂಥದ್ರಲ್ಲಿ ಇವರು ಬಹಳ ನಿಪುಣರು. ಸೊ ಹಾಗಾಗಿ ಆ, ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದು ದಸರಾ ಪ್ರಯುಕ್ತವಾಗಿ ಈ ಒಂದು ಆ, ಮಾವುತ ಮತ್ತು ಕಾವಡಿಗಳಿಗೆ ವಸ್ತ್ರವನ್ನು ಕೊಡೋದು ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇರತಕ್ಕಂಥದ್ದು. ಸೊ ಹಾಗಾಗಿ ಆ, ಈ ಈ ಬಾರಿ ಅವ್ರನ್ನ ಕೊಡಬೇಕು ಅನ್ನೋಂಥದ್ದು ವಿಠಲ್ ಅವರ ಒಂದು ಆ, ಮಹದಾಸೆ ಕೂಡ ಆಗಿತ್ತು. ಸೊ ಹಾಗಾಗಿ ಮಿಕ್ಕಿದ್ದನ್ನು ನಾನು ಇವರು ಹೇಳ್ತಾರೆ.
ನಮ್ಮ ಧರ್ಮಪತ್ನಿಯ ಹುಟ್ಟುಹಬ್ಬದ ಪ್ರಯುಕ್ತ ಆನೆಯ ಕಾವಡಿಗರು ಮತ್ತು ಮಾವುತರಿಗೆ ಆ, ಬಟ್ಟೆ ಕೊಡೋ ಒಂದು ಪ್ರೋಗ್ರಾಮನ್ನು ಮಾಡ್ಕೊಂಡಿದ್ದೀವಿ. ಇದೇ ಇಪ್ಪತ್ತೆರಡನೇ ತಾರೀಕು ಶುಕ್ರವಾರ ಕೊಡ್ತೀವಿ ಸರ್. ನೀವೇ ಹೀಗೆ ಬಂದು ಒಂದು ಕೋಪರೇಟ್ ಮಾಡಬೇಕಂತ ನಿಮ್ಮಲ್ಲಿ ಒಂದು ವಿನಂತಿ.